ರಾಮನಗರ, ಕನಕಪುರ, ಮಾಗಡಿ, ಮೈಸೂರು ಈ ಕಡೆ ಎಲ್ರಿಗೂ ಗೋ- ಚಿರಪರಿಚಿತ. ಯಾರ್ಯಾರು hallikaar ಕಟ್ತಾರೋ ಅವ್ರಿಗೆಲ್ಲರೂ ತುಂಬಾ hallikaar ವಿಡಿಯೋ ನೋಡಿರೋರು ಇವ್ರು ನೋಡಿರ್ತಾರೆ.
ಹೋರಿ ಇದ್ರಿಂದಾನೇ ವಿಶೇಷದಿಂದನೇ ಒಂದು ನಲ್ವತ್ತು ಎಕರೆ ಜಮೀನ್ ತೆಗ್ದವ್ರೆ. ಇದ್ರ ಇದ್ರ ಕಾಪಾಡಿ ಹೋರಿ ವ್ಯಾಪಾರ ಮಾಡಿ ಅದ್ರಲ್ಲಿ ದುಡ್ದು ಏನೋ ಮಾಡೋರು.
ಸಾಕ್ತಾರೆ.
ಅದೇನ
ನೀವು ಓರಿನೇ ಸಾಕ್ಬೇಕಂತ ಏನು ವಿಶೇಷ?
ಹೋರಿ ಅಂದ್ರಣ ಅದೊಂದು ಕಾಸು ಚೆನ್ನಾಗಿರುತ್ತೆ. ಆಮ್ಯಾಗ ಈ ತರ ಒಂದು ಒಳ್ಳೆ ಹೋರಿ ಕಟ್ಟಿದ್ರೆ ಬೀಡಿಂಗ್ ಬಿಟ್ರೆ, ಒಂದು ಒಳ್ಳೆ ಹಸು ಕಟ್ಟಿದ್ರೆ ಈ ತರ ಕರ ಏನನ್ನ ಬಿಟ್ರೆ ಒಂದ್ ಲಕ್ಷ ಒಂದೂವರೆ ಲಕ್ಷ ಕರನೇ ಹೋಗುತ್ತೆ. ಒಳ್ಳೆ ಹೋರಿ ಕರ ಹಾಕ್ಬಿಟ್ರೆ, ಹೆಣ್ಗರನ ಹಾಕಿದ್ರು ಒಂದ್ ಲಕ್ಷಕ್ಕೆ ಹೋಗುತ್ತೆ.
ಹಾ,
ನಮಸ್ಕಾರ ನಮ್ಮ ಚಾನೆಲ್ ನ ವೀಕ್ಷಕರೆಲ್ಲ ಹೇಗಿದ್ದೀರಾ? ಇವತ್ತು ಬಂದಿದ್ದೀವಿ ಊಟಿ ಫಾರೆಸ್ಟ್ ಗೆ. ಸೇಮ್ ನೋಡೋದಕ್ಕೆ ಊಟಿ ಫಾರೆಸ್ಟ್ ತರನೇ ಇದೆ, ಆದ್ರೆ ಊಟಿ ಅಲ್ಲ. ನೀವು ನೋಡ್ಬೋದು ಈ ಕಡೆ ಟೂ ವೀಲರ್ ಅಲ್ಲಿ ಹಿಂದ್ಗಡೆ ಯಾರಿದ್ದಾರೆ, ಮುಂದ್ಗಡೆ ಯಾರಿದ್ದಾರೆ ಅಂತ. ನಮ್ಮ ಆರ್ಗಾನಿಕ್ ಗುರುಗಳು. ನಮಸ್ಕಾರ.
ನಮಸ್ಕಾರ.
ಆ, ನಮ್ಮ ವೀಕ್ಷಕರಿಗೋಸ್ಕರ ಇವತ್ತು ವಿಶೇಷವಾಗಿ ಒಂದು ವಿಡಿಯೋ hallikaar ಬಗ್ಗೆ ವಿಶೇಷವಾಗಿ ಒಂದು ವಿಡಿಯೋ ಮಾಡ್ಬೇಕು ಅಂತ ಹೇಳಿ ಸುಮಾರು ಒಂದು ನಾವಿರೋ ಪ್ಲೇಸ್ ಇಂದ ಎಂಬತ್ ಕಿಲೋಮೀಟರ್ ಬಂದಿದ್ವಿ ಅಲ್ವಾ? ಹಾ, ಎಂಬತ್ ಕಿಲೋಮೀಟರ್ ಬಂದಿದ್ದೀವಿ. ಆಲ್ಮೋಸ್ಟ್ ಹೊಗೇನಕಲ್ ಫಾಲ್ಸ್ ರೋಡ್ ಇದು. ಸುಮಾರು ಶ್ರೀಕಂಠಪ್ಪ ಅಂತ ಅವ್ರ ಅವ್ರ ಹೆಸರು. ಆ, ಶ್ರೀಕಂಠಪ್ಪ ಅಂತ ಆ hallikaar ತಳಿನಲ್ಲಿ ಅವರು ವಿಶೇಷವಾದ ಅನುಭವ ಹೊಂದಿದ್ದಾರೆ. ಅವ್ರ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನ ನಮ್ಮ ಚಾನೆಲ್ ನ ವೀಕ್ಷಕರಿಗೆ ತಿಳಿಸ್ಕೊಳ್ಳೋಣ. ನಾವು ಇದ್ರಲ್ಲಿ ನಾವು ಓಡ್ತಾ ಓಡಾಡ್ತಕ್ಕಂತ ಜಾಗದಲ್ಲಿ ಈಗ ನೋಡ್ಬೋದು, ಆನೆ ಈಗ ತಾನೇ ಹಾಕೊಂಡ್ ಹೋಗಿದೆ. ಏನು ಅಂತ ಹೇಳ್ಬೇಕಾದ್ರೆ ಆನೆ ಲದ್ದಿ ಹಾಕೊಂಡ್ ಹೋಗಿದೆ ಜಸ್ಟ್ ಈಗ ತಾನೇ. ಆ, ಅದನ್ನ ಅದೃಷ್ಟ ಇದ್ರೆ ಆನೆನೂ ತೋರಿಸ್ತೀವಿ. ಸದ್ಯಕ್ಕೆ ನೀವು ಗಮನಿಸ್ಬೋದು ಈ ಕಡೆ ಫಾರೆಸ್ಟ್ ಅಲ್ಲಿ ಯಾವ ರೀತಿ ಇದೆ ಅಂತ. ನೋಡಿ, ನಾವು ಮೇಲ್ಗಡೆ ಎಲ್ಲ ಕಾಣಿಸುತ್ತೆ. ಆಲ್ಮೋಸ್ಟ್ ರೋಡ್ ಸ್ವಲ್ಪ ಹಾಳಾಗಿದೆ ಅಲ್ಲ ಸೆಂಟ್ರಲ್ಲಿ ರೋಡ್ ಸ್ವಲ್ಪ ಹಾಳಾಗಿದೆ. ಒಂದು ನಾವು ಇರೋ ಪ್ಲೇಸ್ ಇಂದ ಎಂಬತ್ತರಿಂದ ತೊಂಬತ್ ಕಿಲೋಮೀಟರ್ ಬಂದ್ವಿ. ಆದ್ರೂ ಪರವಾಗಿಲ್ಲ, ದೂರ ಡಿಸ್ಟೆನ್ಸ್ ಯಾವ ರೀತಿನೇ ಆಗಿರ್ಲಿ ನಮ್ಗೆ ಆ ವೀಕ್ಷಕರಿಗೆ ಮಾಹಿತಿ ಕೊಡ್ಬೇಕಂದ್ರೆ ದೂರದ ಲೆಕ್ಕಾಚಾರ, ಖರ್ಚಿನ ಲೆಕ್ಕಾಚಾರ ಏನು ನೋಡೋದಿಲ್ಲ. ಆದಷ್ಟು ಮಾಹಿತಿಗಳನ್ನ ಹುಡ್ಕೊಂಡು ಹೋಗೋ ಪ್ರಯತ್ನ ನಾವು ಮಾಡ್ತಾ ಇರ್ತೀವಿ. ಆ, ಇನ್ನಷ್ಟು ಮಾಹಿತಿಗಳನ್ನ ಕಲೆ ಹಾಕಿ ನಿಮ್ಗೆ ಕೊಡೋ ಕೆಲಸ ನಾವು ಮಾಡೋಣ ಅಲ್ಲ ಗುರುಗಳೇ? ಹಾ.
ನಮಸ್ತೆ. ನಾವಿವತ್ತು ಹಸು ಬಗ್ಗೆ ವಿಡಿಯೋ ಮಾಡಕ್ ಬಂದಿದ್ರಿ. ಹಸು ಇರ್ಬೇಕಾದ್ರೆ ಓರಿ ಇರ್ಬೇಕು. ನಾವು ಬೀಜಕ್ಕಾದ್ರೆ ಸೀಮೆ ಹಸು ಕೊಟ್ಟಂಗೆ ಸೆವೆನ್ ಕೊಡ್ಸಕ್ಕಾಗಲ್ಲ. ಬೀಜದ ಓರಿ ಕಟ್ಟೋದು ಹೆಂಗೆ? ಆದ್ರೆ ಎಲ್ರು ಕಟ್ಟಕ್ಕಾಗ್ತದೆ? ಯಾರು ಕೆಲವು ಎಷ್ಟೋ ಹಳ್ಳಿಗಳಾಗ ಹತ್ತು ಹಳ್ಳಿ ಹುಡುಕಿದ್ರು ಒಂದ್ ಓರಿ ಸಿಗಲ್ಲ. ಕೆಲವ್ರು ಮಾತ್ರ ಕಟ್ತಾರೆ. ಅದು ಯಾಕೆ, ಏನು ಆ ಬೀಜದ ಓರಿ ಕಟ್ಟೋದ್ರಿಂದ ಲಾಭ ಏನು, ನಷ್ಟ ಏನು, ಅವ್ರು ಎಷ್ಟೆಲ್ಲ ಕಷ್ಟ ಅನುಭವಿಸ್ತಾರೆ, ಅದನ್ನೆಲ್ಲ ಮಾತಾಡ್ತಾನ ಅಂತ ಹೇಳ್ಬಿಟ್ಟು ಇವತ್ತೊಂದು ಒಂದ್ ಕಡೆ ಬಂದಿದ್ರಿ. ಅವ್ರ ಪರಿಚಯ ಅವರೇ ಮಾಡ್ತಾರೆ. ಯಾಕಂದ್ರೆ ಇವ್ರು ತುಂಬಾ ವಿಶೇಷ. ಯಾಕಂದ್ರೆ ರಾಮನಗರ, ಕನಕಪುರ, ಮಾಗಡಿ, ಮೈಸೂರು ಈ ಕಡೆ ಎಲ್ರಿಗೂ ಗೋ- ಚಿರಪರಿಚಿತ. ಯಾರ್ಯಾರು hallikaar ಕಟ್ತಾರೋ ಅವ್ರಿಗೆಲ್ಲರೂ ತುಂಬಾ hallikaar ವಿಡಿಯೋ ನೋಡಿರೋರು ಇವ್ರು ನೋಡಿರ್ತಾರೆ. ಈ ಹೊಸ ಹೊಸಬರು ಯಾರು ನೋಡ್ತಾ ಇದ್ರೆ ಅವರು ಮಾತ್ರ ನಾವು ಇವ್ರನ್ನ ಪರಿಚಯ ಮಾಡ್ಕೊಡ್ಬೇಕಾಗ್ತದೆ. ಹಂಗಾಗಿ ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ ಸರ್. ಸರ್ ನಮ್ಮ ಹೆಸರು ಶ್ರೀಕಂಠಪ್ಪ ಅಂದ್ಬಿಟ್ಟು. ನಾವು ನಮ್ದು ವಿಲೇಜ್ ಬಂದು ದಾಸವಲ್ಲ, ಬೆಟ್ಮುಳಾಲ ಪಂಚಾಯತ್, ಡೈನಿಗೋಟ ತಾಲೂಕು, ಕೃಷ್ಣಗಿರಿ ಡಿಸ್ಟಿಕ್ ಅಣ್ಣ, ತಮಿಳ್ನಾಡು. ಸುಮಾರು ಜನ ಸುಮಾರು ವರ್ಷದಿಂದ ದನ ಹೋರಿ ಕಟ್ತಾರಣ್ಣ ನಮ್ಮ ಮನೆಯಲ್ಲಿ. ಆದಿ ಕಾಲದಿಂದ ಕಟ್ತಾವ್ರೆ ನಮ್ಮ ಅಪ್ಪಾರು, ತಾ ನಮ್ಮ ಅಪ್ಪಾರು ತಾತಾರು. ಸುಮಾರು ನಮ್ಮ ಹೋರಿ ಇದ್ರಿಂದಾನೇ ವಿಶೇಷದಿಂದ ಒಂದು ನಲ್ವತ್ತು ಎಕರೆ ಜಮೀನ್ ತೆಗ್ದವ್ರೆ. ಇದ್ರ ಇದ್ರ ಕಾಪಾಡಿ ಹೋರಿ ವ್ಯಾಪಾರ ಮಾಡಿ ಅದ್ರಲ್ಲಿ ದುಡ್ದು ಏನೋ ಮಾಡವ್ರೆ. ಆದ್ರೆ ಇವಾಗ ಅಷ್ಟು ದುಡಿಯಕ್ ಆಗಲ್ಲ. ಏನೋ ಒಂದು ಹೆಸರು ಕಾ ಅವ್ರು ಕಟ್ಕೊಂಬಂದಿದ್ ಹೆಸರು ಕಾಪಾಡೋಣ ಅಂದ್ಬಿಟ್ಟು ನಾ ಕಾಪಾಡ್ಕೊಂಡು ನಾವು ಅದನ್ನ ಮೈಂಟೈನ್ ಮಾಡ್ಕೊಂಡು ಒಂದು ಖುಷಿ. ಬೀಜದೋರಿ ಅಂದ್ರೆ ನಾವು ಒಂದು ಕೋಟಿ ರೂಪಾಯಿ ದುಡ್ಡು ಮಾಡಿದ್ರು ನಮ್ಮ ಹತ್ರ ಯಾರೋ ಬರಲ್ಲ. ಒಂದು ಓರಿ ಅದಂದ್ರೆ ಎಲ್ಲಿ ಎಲ್ಲಿ ಪ್ರ ಯಾವ ನಾಲ್ಕು ಸ್ಟೇಟ್ ಇಂದನೂ ಬರ್ತಾರೆ ನಮ್ಗೆ. ಒಂದು ಬೀಜದೋರಿ ಒಳ್ಳೇದಂದ್ರೆ ನಾಲ್ಕು ಸ್ಟೇಟ್ ಇಂದ ಬಂದು ಆ ಓರಿ ನೋಡ್ಕೊಂಡು ಚೆನ್ನಾಗಿ ಸಾಕಿದ್ರಿ ಅಂತಾರೆ. ಅದೇ ನಮ್ಗೊಂದು ಖುಷಿ.
ಅಣ್ಣ, ಅದ್ರ ಜೊತೆಕ ಎಲ್ಲರೂ ಸಾಮಾನ್ಯವಾಗಿ ಹಸು ಸಾಕ್ತಾರೆ, ನೀವು ಓರಿನೇ ಸಾಕ್ಬೇಕಂತ ಏನು ವಿಶೇಷ?
ಅದೇ ಅದೇನಾ ಓರಿ ಅಂದ್ರಣ ಅದೊಂದು ಕಾಯಸು ಚೆನ್ನಾಗಿರುತ್ತೆ. ಆಮ್ಯಾಗ ಈ ತರ ಒಂದು ಒಳ್ಳೆ ಓರಿ ಕಟ್ಟಿದ್ರೆ, ಬೀಡಿಂಗ್ ಬಿಟ್ರೆ, ಒಂದು ಒಳ್ಳೆ ಹಸು ಕಟ್ಟಿದ್ರೆ, ಈ ತರ ಕರ ಏನನ್ನ ಬಿಟ್ರೆ ಒಂದ್ ಲಕ್ಷ ಒಂದೂವರೆ ಲಕ್ಷ ಕರನೇ ಹೋಗುತ್ತೆ. ಒಳ್ಳೆ ಓರಿ ಕರ ಹಾಕ್ಬಿಟ್ರೆ, ಹೆಣ್ಗರನ ಹಾಕಿದ್ರು ಒಂದ್ ಲಕ್ಷಕ್ಕೆ ಹೋಗುತ್ತೆ.
ಹಾ
ಅಂದ್ರ ಒಳ್ಳೆ ಸೆಲೆಕ್ಟ್ ಮಾಡಿ ಈ ತರ ಒಳ್ಳೆ ಜಾತಿ ಓರಿ ಹಾಕಿ ಸೆಲೆಕ್ಟ್ ಮಾಡಿ ಬೀಡಿಂಗ್ ಮಾಡ್ಬಿಟ್ರೆ ಒಳ್ಳೆ ಕರು ಹುಟ್ಟುತ್ತೆ ಮೈನ್.
ಹಾ ಅದ್ರ ಜೊತೆಗೆ ನೀವು ಎಲ್ಲಿಂದ ತರ್ತೀರಿ?
ಸರ್ ನಮ್ದು ಲೆಕ್ಕ ಎಲ್ಲ ಈ ಕಡೆ ಮೈಸೂರು, ಮಂಡ್ಯ, ರಾಮನಗರ, ಮಾಗಡಿ, ಕನಕಪುರ ಈ ಲೈನ್ ಎಲ್ಲ ಸುತ್ತಾ ಇದ್ರಿ. ಈ ಕಡೆ ಆಂಧ್ರಕ್ಕೂ ಹೋಗ್ತಾ ಇದ್ರಿ.
ಹಾ
ಈ ಲೈನ್ ಎಲ್ಲ ಹೋಗಿ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ತುಮಕೂರು, ಸಿದ್ಧಗಂಗೆ ಎಲ್ಲಾ ಜಾತ್ರೆಗೂ ಹೋಗ್ತಾ ಇದ್ರಿ.
ಹಾ
ಎಲ್ಲಿ ಚೆನ್ನಾಗಿರುತ್ತೋ ಅಲ್ಲಿ ಹೋಗಿ ಸೆಲೆಕ್ಟ್ ಮಾಡಿ ಎತ್ಕೊಂಡ್ಬರ್ತಾರೆ
ಅದ್ರ ಜೊತೆಗೆ ನೀವು ಮಾತಾಡ್ಬೇಕಾದ್ರೆ ಹೇಳಿದ್ರೆ ನಾಲ್ಕು ಸ್ಟೇಟ್ ಜನ ಬರ್ತಾರೆ ಅಂತ.
ಬರ್ತಾರಣ್ಣ.
ನೀವು ಯಾವ್ಯಾವ ಸ್ಟೇಟ್ ಕೊಟ್ಟಿದ್ರಿ, ಎಲ್ಲೆಲ್ಲಿಗೆ ದೂರ ದೂರಕ್ಕೆ ಎಲ್ಲಿ ಕೊಟ್ಟಿದ್ರಿ ಅಂತ ಹೇಳ್ಬೋದಾ?
ಅಣ್ಣ ದೂರದ ಅಂದ್ರ ಈ ಕಡೆ ಮೈಸೂರಲ್ಲಿ ಚಿಕ್ಕಮಂಗ್ಳೂರು, ದೊಡ್ಡಬಳ್ಳಾಪುರ, ಆಮ್ಯಾಗ ಈ ಕಡೆ ಮಹಾರಾಷ್ಟ್ರನೂ ಹೋಗಿದ್ದೆ ನಾನು ಬೀಜದೋರಿ.
ಹಾ ಹಾ ಹಾ
ಅಂದ್ರ ರನ್ನಿಂಗ್ ಹೋಗೋದು, ಕ್ರಾಸಿಂಗ್ ಹೋಗಿಲ್ಲ.
ಹಾ
ಆ ರನ್ನಿಂಗ್ ಎತ್ಕೊಂಡು ಹೋಗೋರ ಬೀಜದೋರಿನ. ಆಮ್ಯಾಗ ಸ್ವಲ್ಪ ರನ್ನಿಂಗ್ ಈ ಕಡೆ ಆಂಧ್ರಕ್ಕೂ ಹೋಗಿದೆ ನಂದು, ನನ್ನೂರಿ ಆಂಧ್ರ ಕೂಡ ಹೋಗಿದೆ.
ಹಾ
ಆ, ಈ ತರ ಆಮ್ಯಾಗ ಸೇಲಂ ಸೈಡು ರೇಸ್ಕ ರೇಸ್ಕ ಆಮೇಲೆ ಜಲ್ಲಿಕಟ್ಕು ಹೋಗೋದು ನಮ್ದು.
ಹಾ
ಈ ತರ ನಾಲ್ಕು ಸ್ಟೇಟ್ಗೂ ಹೋಗುತ್ತೆ ನಾನು.
ಅದ್ರ ಜೊತೆಗೆ ನಿಮ್ಗೆ ಇದು ಲಾಭ ಹೇಳಿದ್ರೆ, ಇದನ್ನ ಕಟ್ಕೊಳ್ಳೋದ್ರಿಂದ ಒಂದಷ್ಟು ತೊಂದರೆಗಳು ಇರ್ತದೆ.
ಅದೇ
ಬೀಜದೋರಿ ಕಟ್ಟೋದ್ರಿಂದ ಏನು?
ಅಯ್ಯೋ ಸ್ವಾಮಿ, ಇದು ಕಟ್ಕೊಂಡ್ರಣ ಸ್ವಲ್ಪ ನೋಡ್ರಿ, ಎದ್ದು ತಂದ್ರ ಅದಕ್ಕೆ ಸ್ನಾನ ಮಾಡ್ಬೇಕು. ಎರಡನೇದು ಒಳ್ಳೆ ಬೂ ಬೂಸ ತಿಂಡಿ ಕೊಡ್ಬೇಕು. ಆಮ್ಯಾಗ ಒಂದೊಂದ್ ಓರಿ ಏನ್ ಮಾಡುತ್ತಂದ್ರ ತಿನ್ನಲ್ಲ ಸರಿಯಾಗ, ಬೂಸನು ಹುಲ್ಲು ತಿನ್ನಲ್ಲ, ಅವಾಗ ತಿನ್ನೋಡ್ಸ್ಬೇಕು.
ಹಾ
ತುಂಬಾ ತೊಂದ್ರೆ. ಆಮ್ಯಾಗ ಏನಾರ ಆಗತ್ತಂದ್ರ ಇದ್ದಕ್ಕಿದ್ದಂಗ ಬಳ್ಳಿ ಇನ್ಫೆಕ್ಷನ್ ಆಗ್ಬಿಡ್ತದ.
ಹಾ
ಅದನ್ನ ಏನಾನ ಪಾಪ ನಿಮ್ಮ ಅವ್ರು ಇವ್ರು ಔಷಧಿ ಏನಾನ ಇಸ್ಕೊಂಬಂದ್ ಹಟ್ಟಿ ಅದ್ ರೆಡಿ ಮಾಡ್ಬೇಕು. ಸುಮಾರು ಕಷ್ಟಗಳು ಇದೆ ಅಣ್ಣ.
ಮತ್ತೆ ಸಾಮಾನ್ಯವಾಗಿ ಎಲ್ರು ಹೇಳೋದು ಇದ್ ನೋಡಿದಾಗ ಆಯ್ತದೆ ಅಂತ, ಅದೇನ್ ಭಯ ಇಲ್ವಾ ನಿಮ್ಗೆ ಇದನ್ನ?
ಅದೇ ನಮ್ಗೆ ಆಯುಧ ಪತಿ ನಮ್ಗ್ ಸ್ವಲ್ಪ ರಪ್ಪಿದ್ರೇನೆ ನಮ್ಗ್ ಚಂದ ಅಣ್ಣ.
ಹಾ
ಸ್ವಲ್ಪ ಆಯಕ್ ಬಂದ್ರೇನೆ ನಮ್ಗೆ ಬೀಜದೋರಿ ಅನ್ನೋದೇ.
ಇವಾಗ ಹಸು ಇಡ್ಬೇಕಾದ್ರೆ ಭಯ ಬೀಳ್ತಾರೆ. ಇತ್ತೀಚೆಗೆ ಹೊಸ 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 ರೈತರು ಬಂದು ಬೆಂಗಳೂರಿನಿಂದ ಸಿಟಿಯಿಂದ ಬರೋ ರೈತರು ಹಸು ಮೇಯಿಸ್ಬೇಕಂತ ಬರ್ತಾರೆ, ಅವರು ಹಸುಗೆ ಭಯ ಬೀಳ್ತಾರೆ.
ಆ
ಈ ಓರಿನ ನೋಡಿದ್ರೆ ಅವ್ರು ಇನ್ನೂ ಹೆದರ್ಕಂತಾರೆ.
ಅದೇ
ಅದೇ ನೀವು ಧೈರ್ಯವಾಗಿ ಇಷ್ಟೊಂದು ಇದ್ರಾಗ ಕಟ್ತಿರಲ್ಲ, ನಿಮ್ ಭಯ ಅನ್ಸಲ್ವಾ ಅಂತ.
ಹೆದರ್ಕೊಂತಾರೆ. ಅದೇನ ಆಮೇಲೆ ನಂದೇನಂದ್ರಣ್ಣ, ಸುಮಾರು ಹೋರಿ ನಾನು ಮಾರ್ತಾ ಇದೀನಿ, ಮಾರಾಟ ಮಾಡ್ತಾ ಇದೀನಿ. ನಾನು ಲಾಭಕ್ಕಂತೆ ಮಾರಾಟ ಮಾಡಲ್ಲ.
ಹಾ
ನಮ್ದು ಒಳ್ಳೆ ಬದುಕಿದ್ದಂದ್ರೆ ಒಂದು ಕೈ ಬದಲಾವಣೆ ಕೊಟ್ರು ಅಂದ್ರೆ ನಮ್ಮ ಒಂದು ಹೆಸರು ಒಳಿತೆ. ಇನ್ನೊಂದಿನ ನಮ್ಮ ಹತ್ರ ತಡ್ಕೊಂಬರ್ತಾರೆ, ಓ ಅವ್ರ ಕೈ ಗುಣ ಚೆನ್ನಾಗಿರುತ್ತೆ, ಅವ್ರ ಲಾಭ ಬಗ್ಗೆ ಹೋರಿ ಮಾಡಲ್ಲ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಮ್ಮ ಹತ್ರ ತಡ್ಕೊಂಡ್ ಬಂದವ್ರೆ.
ಹಾ
ಆ ತರ ಪಾರ್ಟಿಗಳೇ ನಾನು ಎಷ್ಟೋ ಹೋರಿ ಕೊಟ್ಟಿದ್ದೀನಿ ನಾನು ಮೈನ್.
ನೀವ್ ಎಷ್ಟು ಓರಿ ಕಟ್ಟಿದ್ರಣ್ಣ?
ಅಣ್ಣ ನನಗೇನು ವಯಸ್ಸೇನು ಜಾಸ್ತಿ ಇಲ್ಲ.
ಹಾ
ನಮ್ಮ ನಮ್ಮಂತಾರು ಕರ್ನಾಟಕ ಆಗ್ಲಿ ಆಂಧ್ರ ಆಗ್ಲಿ ನಮ್ಮಂತ ಎರಿಕರೆಲ್ಲ ಎಂತೆಂತ ದೊಡ್ಡ ಪಾರ್ಟಿಗಳೆಲ್ಲ ಅವ್ರ ಅವ್ರ ಬಗ್ಗೆ ನಾವ್ ಅಷ್ಟು ಹೋರಿ ಕಟ್ಟಿದ್ರ ಅಂತ ಹೇಳೋದು ತಪ್ಪು. ನನ್ನ ಕೆಪಾಸಿಟಿ ಕಟ್ಟಿದ್ದೀನಿ ನಾನು.
ಅಲ್ಲ ಇರ್ಲಿ. ಹಾ
ಈ ವರ್ಷ ಮಟ್ಟ ಇವು ಎರಡ್ ಸಾವಿರದ ಇಪ್ಪತ್ತು ಮೂರು ಇಪ್ಪತ್ನಾಲ್ಕಿಂದ ನಲವತ್ನಾಲ್ಕು ಹೋರಿ ಮಾರಿದ್ದೀನಿ, ಮಾರಿ ಕಟ್ಟಿದ್ದೀನಿ, ನಲವತ್ನಾಲ್ಕು ಹೋರಿ ಮಾರಿದ್ದೀನಿ.
ನಲ್ವತ್ನಾಲ್ಕು ಓರಿ ಇದೆ. ಹಾ ಅದ್ರಾಗ ಈ ಓರಿದು ಎಷ್ಟು ವ್ಯಾಲ್ಯೂಯೇಷನ್ ಆಗಿದೆ? ಯಾರಾದ್ರೂ ಕೇಳೋರ ಕೊಡ್ತಿ ಯಾರಾದ್ರೂ ಕೇಳಿದ್ರೆ ಕೊಡ್ತೀರಾ?
ಅಣ್ಣ ನಿನ್ನೆ ಕೊಡ್ತೀನಿ, ನಾನು ಇದುವರೆಗೆ ಕೊಡಲ್ಲ ಅಂತ ಮಾಡ್ಕೊಂಡಿದ್ದೆ.
ಹಾ
ನಿನ್ನೆ ಒಂದು ಪಾರ್ಟಿ ಬಂದು ವ್ಯಾಪಾರ ಮಾಡ್ಬಿಟ್ಟು ಹೋಗವ್ರ, ಇದಕ್ ಮೇಲೆ ನಾನು ವ್ಯಾಪಾರ ಕೊಡ್ತೀನಿ, ನಾನು ಇದುವರೆಗೆ ಕೊಡಲ್ಲ ಅಂತ ಮಾಡ್ಕೊಂಡಿದ್ದೆ.
ಹಾ
ಒಂದು ಪಾರ್ಟಿ ನಮ್ಗೆ ತಿಳಿದ ಪಾರ್ಟಿನೇ ವ್ಯಾಪಾರ ಮಾಡ್ಬಿಟ್ಟು ಹೋಗವ್ರ. ಏನಾನ ವ್ಯಾಪಾರ ನಂಗೆ ಸೆಟ್ ಆದ್ರೆ ಕೊಡ್ತೀನಿ ನಾನು, ಇದುವರೆಗೆ ಕೊಡಲ್ಲ ಅಂತ ಮಾಡ್ಕೊಂಡಿದ್ದೆ. ಇದು ಇದ್ರ ಹೆಸರು ಅಧೀರ ಅಂದ್ಬಿಟ್ಟು ಎರಡಲ್ಲ, ಇನ್ನು ಇನ್ನು ಎರಡಲ್ಲಿ ಸಮ ಕೂಡ ಬರಿಲ್ಲ ಇದು.
ಹಾ
ಎರಡಲ್ಲಿ
ಅಲ್ಲ ಚೆನ್ನಾಗಿ.
ಹಲ್ಲುಗಳ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ, ಯಾವ ತರ ಹಲ್ಲು?
ಅಣ್ಣ ಹಲ್ಲು ಬಂದು ನೋಡಿ ಈ ತರ ಎರಡಲ್ಲಿ ಹುಟ್ಟಬೇಕು. ಇದು ಕ್ರಾಸ್ ಆಗಿ ಹಿಂಗ್ ಹುಟ್ಟಿದ್ರೆ ಕೊಡ್ಲಲ್ಲಿ ಬರುತ್ತೆ. ಆ ಹಲ್ಲು ಬಂದು ಎಂಟಲ್ಲಿ ಇರ್ಬೇಕು, ಇದಕ್ಕೊಂದಲ್ಲಿ ಕಡಿಮೆನೇ ಇದೆ. ಇದ್ರೂನು ಅದು ಹಿಂದ್ಗಡೆ ಆರಲ್ಲಿ ಬರುವಾಗ ಅದು ಹುಟ್ಟುತ್ತ ಅಂತ ಎಲ್ಲ ಹೇಳವ್ರ. ನಾನು ಸುಮಾರು ಓರಿ ತಂದಿದ್ದೀನಿ, ಹುಟ್ಟಿದೆ.
ಹಲ್ಲು ನೋಡಿ ವಯಸ್ಸು ಹೆಂಗೆ ಗೊತ್ತಿದೆ?
ಅಣ್ಣ ಹಲ್ಲು ನೋಡಿ ಅಂದ್ರೆ ಇದು ಇವಾಗ ಎರಡಲ್ಲು, ಇದು ಕರ ಅಂತ ಒಂದು ಲೆಕ್ಕ. ಎರಡಲ್ಲು ಎರಡಲ್ಲ ಅಂದ್ರ ಸ್ವಲ್ಪ ಕರ, ನಾಲ್ಕಲ್ಲ ಅಂದ್ರೆ ಮೀಡಿಯಮು, ಆರಲ್ಲಿ ಬಂದ್ರ ಕ ಒಳ್ಳೆ ಸೈಜ್ ಓರಿ ಅನ್ನೋದು. ಆಮ್ಯಾಗ ಏನಂದ್ರ ಅಣ್ಣ ಸುಳಿ ಇರೋಕಿಲ್ಲ ನೋಡ್ರಿ ಈ ಕಡೆ.
ಅಲ್ಲ, ಇನ್ನೊಂದು, ಇವಾಗ ನೀವು ಮಾಮೂಲಿ ಎತ್ ಕಟ್ಬೇಕಾದ್ರೆ ಹಲವಾರು ನೋಡ್ತಾರೆ, ನೀವು ಬೀಜದೋರಿ ಹೆಂಗ್ ಸೆಲೆಕ್ಷನ್ ಮಾಡ್ತೀರಾ?
ಅದೇನ ಬೀಜದೋರಿ ಅಂದ್ರಣ ರೇಕ್ ನೋಡ್ರಿ, ಈ ತರ ಎರಡು ರೇಕು ರೇಕು ಈ ನತ್ತಿ ಬಂದು ಜಾಸ್ತಿ ಅಗಲ ಇದ್ರೆ ಸ್ವಲ್ಪ ಸುಮ ಸುಮಾರು ಜನ ಲೈಕ್ ಮಾಡಲ್ಲ.
ಹಾ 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 ಸಣ್ಣ ಬುರುಡೆ ಇರ್ಬೇಕು.
ಕೊಂಬು ಚಿಕ್ಕದಾಗಿರ್ಬೇಕು, ಅದೇ ನತ್ತಿ ಚಿಕ್ಕದಾಗಿರ್ಬೇಕು.
ಹಾ
ಇವು ಮಕ ಸ್ವಲ್ಪ ಉದ್ದ ನೋಡ್ರಿ, ಗುಂಡಿಗೆ ಹೆಂಗಿರ್ಬೇಕು, ಗುಂಡಿಗೆ ತರ.
ಪೂರ್ತಿ. ಹಾ
ಅದೇ ಗಂಗತೋಲ್ ಕೆಳಕ್ ಹಿಂಗ ಹಿಂಗ ಎಳತ್ತು ಅಂದ್ರ ಅದು ಬೀಜದವರಿಗೆ ಸುಮಾರು ಜನ ಕಟ್ಟಲ್ಲ.
ಹಾ
ಕತ್ತು ನೋಡ್ರಿ, ಕತ್ತು ಗುಂಡಿಗೆ ಹಿಂಗೆ. ಆಮೇಲೆ ನೋಡ್ರಿ ಮೋಪ್ರ ಆ ಕಡೆ ಈ ಕಡೆ ಇದ್ ಮಾಡೋಕಿಲ್ಲ, ಮೋಪ್ರ ದಪ್ಪಾಗಿರ್ಬೇಕು. ಬಣ್ಣ ಬಣ್ಣ ಈ ತರದ್ ನೋಡಿ, ಮ್ಯಾಗೆ ತೆರ ಇರ್ಬೇಕಣ್ಣ. ಇಲ್ಲಿ ಸುಳಿ ಮೂರೇ ಸುಳಿ, ಒಂದು ಎರಡು ಮೂರ್ ಸುಳಿ ಇದ್ರು ಅದಕ್ಕೆ ಸರಿ ಐತಣ್ಣ.
ಹಾ ಹಾ
ನತ್ ಮ್ಯಾಗ ಒಂದ್ ಸುಳಿ, ಇಲ್ಲೊಂದ್ ಸುಳಿ, ಇಲ್ಲೊಂದ್ ಸುಳಿ.
ಹಾ
ಇದೇ ಬಿಟ್ರೆ ಆ ಕಡೆ ಈ ಕಡೆ ಬಂದ್ರೆ ಸ್ವಲ್ಪ ತಪ್ಪು ಬರುತ್ತೆ.
ಈ ಊರಲ್ಲಿ ಏನೂ ತಪ್ಪಿಲ್ಲ.
ಇದ್ರಲ್ಲಿ ಏನು ತಪ್ಪು ಬರಿಲ್ಲ ಅಣ್ಣ. ಅದೇ ಅಲ್ಲೂ ಒಂದ್ ಸ್ವಲ್ಪ ಇದಾಗಿದೆ, ಅದು ಉಟ್ಕೊಂಡ್ ಹಾ ಬರುತ್ತಣ್ಣ. ಸುಮಾರು ಇದಕ್ಕ ಮೈಸೂರು ಸೈಡ್ ಎಲ್ಲ ಕರ ಹುಟ್ಟಿದೇವಣ್ಣ, ಹೈ ಕ್ಲಾಸ್ ಕರ ಹುಟ್ಟಿದೆ ನಮ್ಮ ಹತ್ರ ಅಣ್ಣ.
ಹಾ ಇದನ್ನ ನೀವ್ ಎಲ್ಲಿ ತಂದಿದ್ರಣ್ಣ?
ನಾವು ಕೆ ಆರ್ ಪೇಟೆ ಸ್ವಾಮಿ ಅನ್ಬಿಟ್ಟು, ಮೈಸೂರಲ್ಲಿ ಕೆ ಆರ್ ಪೇಟೆ ಸ್ವಾಮಿ ಅನ್ಬಿಟ್ಟು ಅವ್ರ ಹತ್ರ ತಂದೆ.
ಹಾ
ಚಿಕ್ಕರಲ್ಲೇ ನಾನೇ ತಂದು ಅಲ್ಲಿ ಕೊಟ್ಟಿದ್ದೆ. ತಿರ್ಗಿ ಬಾಕಿ ಅವ್ರು ದೊಡ್ಡದು ಮಾಡಿ ನಮ್ಗೆ ಕೊಟ್ಟಿದ್ದಾರೆ.
ಅಲ್ಲ, ಅದನ್ನ ಹೇಳೋದು ಬೇಡ ಬಿಡಿ, ಅದು ಅವ್ರವ್ರ ಇದು.
ಅದೇ ಬೇಡ ಕೊಡ್ತೀನಿ ನಾನು ಹೆಚ್ಚು ಕಮ್ಮಿ. ಈ ರೇಟ್ ಆ ರೇಟ್ ಅನ್ನಲ್ಲ, ನಾವೇ ನನ್ ನನ್ಕೆ ಇಷ್ಟೇ ಬರ್ಬೇಕನ್ನೋದೇನಿಲ್ಲ.
ಹ್ಮ್ ಅಲ್ಲಿ
ಅದು ಋಣ ಎಷ್ಟಿದೆ ಅಷ್ಟು ಇದು ಮಾಡ್ಕೊಳೋದೆ.
ಅದು ಅದು ವ್ಯಾಪಾರ ಆಗೋ ಹೆಂಗೋ ಅದು ಆಗ್ತದೆ.
ವ್ಯಾಪಾರ ಕುತ್ಕೊಂಡ್ ಜಾಗ ಇಲ್ಲ ಮುಂದೆ ಹಂಗ ಇಲ್ಲ ಒಂದ್ ಹಿಂಗ ಆಗುತ್ತೆ ಅಣ್ಣ. ಒಂದು ಖುಷಿ ಇದೆ ಅಣ್ಣ ನಮ್ಗೆ ಇದು ಓರಿ ಸಾಕಿದ್ರೆ.
ಸರ್, ಈಗ ನಾವು ಸುಮಾರು ಎಷ್ಟು ಕಿಲೋಮೀಟರ್ ಬಂದಿರ್ಬೋದು ಅಲ್ಲಿಂದ?
ಅದೇ
ಸುಮಾರು ಎಂಬತ್ತರಿಂದ ಎಂಬತ್ತು ಕಿಲೋಮೀಟರ್ ಹುಡ್ಕೊಂಡ್ ಸರ್. ಕಾರಣ ಏನ್ ಗೊತ್ತಾ, ಈಗ ವ್ಯಾಲ್ಯೂಯೇಷನ್ ಪ್ರಕಾರ ನೋಡೋದಲ್ಲ, ಈಗ ಕೋಟ್ಯಾಂತರ ರೂಪಾಯಿ ಕಾರ್, ಈಗ ಎರಡು ಕೋಟಿ ಮೂರು ಕೋಟಿ ಕಾರ್ ಇಟ್ಕೊಂಡು ನೂರಾರು ಕೋಟಿ ಆಸ್ತಿ ಇಟ್ಕೊಂಡಿರೋರ ಹತ್ರಕ್ಕೆ ನಾವು ಹೋಗಲ್ಲ.
ಹಾ ಅದೇ ಸರ್, ಅದೇ ಅದೇ ಸರ್,
ನಾವು ಅಲ್ಲಿಂದ ಅವ್ರನ್ನೆಲ್ಲ ಬಿಟ್ಟು ನಿಮ್ಮನ್ನ ನಿಮ್ಮ ಹತ್ರ ಹುಡ್ಕೊಂಡ್ ಬಂದಿರೋದ್ರ ವಿಶೇಷನೇ ಇದು ಅಂತ ಹೇಳ್ಬೋದು.
ಅದೇ
ನಾಲ್ಕು ಜನ ನಿಮ್ಮ ಹತ್ರ ಬರ್ತಾರೆ ಅಂದ್ರೆ ಅವ್ರ ವ್ಯಾಲ್ಯೂ ಜಾಸ್ತಿನಾ ನೀವು ವ್ಯಾಲ್ಯೂ ಜಾಸ್ತಿನಾ ಅಂತ ನೀವೇ ಗೆಸ್ ಮಾಡ್ಬೋದು ಅದರಿಂದ.
ಸರ್. ನಮ್ಮ ವ್ಯಾಲ್ಯೂ ಇಲ್ಲ, ಈ ಬಸವಣ್ಣ ದೇವ್ರ ವ್ಯಾಲ್ಯೂ.
ಅದು
ಯಾಕಂದ್ರೆ ಬಸವಣ್ಣ ದೇವ್ರು ಚೆನ್ನಾಗಿರೋದಕ್ಕೆ ಎಲ್ಲಾ ಜಾಗ ಹುಡ್ಕೊಂಡ್ ಬರ್ತಾರೆ, ನಮ್ಮನ್ನ ನೋಡ್ಕೊಂಡು ಹುಡ್ಕೊಂಡ್ ಬರಲ್ಲ. ಬಸವಣ್ಣ ದೇವ್ರು ಅದು ಎಲ್ಲೇನ ಇರ್ಲಿ, ಒಳ್ಳೆ ಪದಾರ್ಥ ಅಂದ್ರ ಅದು ಯಾವ ಕಡೆ ಮೂಲೆಗಿದ್ರು ಆ ಬಸವಣ್ಣ ದೇವ್ರನ್ನ ಹೋಗಿ ಸೆಲೆಕ್ಟ್ ಮಾಡಿ ಅವ್ರು ತಕೊಂಡ್ ಹೋಗ್ತಾರೆ. ಇಂಥವ್ರ ಜಾಗಾಗೆ ಇರ್ಬೇಕು ಅನ್ನೋದೇನಿಲ್ಲ. ಯಾರು ಚೆನ್ನಾಗ್ ಕಟ್ಟವ್ರು ಆ ಜಾಗ ಹೋಗಿ ಪ್ರೇಸ್ ಒಳ್ಳೆ ರೇಟ್ ಕೊಟ್ಟು ಹಾಕೊಂಡು ಹೋಗ್ತಾರೆ.
ಅಣ್ಣ, ಲಾಸ್ಟ್ ಕಡೆಗೆ ನೀವು hallikaar ಹಸು ಕೊಟ್ಟವ್ರಿಗೆ, ಓರಿ ಕಟ್ಟೋರ್ಗೆ, ಟೋಟಲಿ ಗೋವು ಮೇಸರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅದೇ ಅಣ್ಣ, ನನ್ಗೇನಂದ್ರೆ ನಮ್ಮ ಹುಡುಗನು ಟ್ರಿಬಲ್ ಇಂಜಿನಿಯರಿಂಗ್ ಮುಗ್ಸೋಣ ಕೆಲಸ ಮಾಡ್ತಾ ಇದ್ದ, ಹೊಸೂರಲ್ಲಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದ.
ಹಾ ಹಾ
ಅವನು ಕರ್ಕೊಂಬಂದು ನಾನು ಓರಿ ಮೇಸ್ ಅಂತ ಮಡಗಿದ್ದೀನಿ ನಾನು. ಯಾಕಂದ್ರೆ ನನ್ಕೊಂದು ನಮ್ಮ ನಮ್ ತಾತ ತಾತಾರ್ ಮಾಡಿದ್ರು, ಅಪ್ಪರ್ ಮಾಡಿದ್ರು, ಇವಾಗ ನಾ ಮಾಡ್ತೀನಿ, ನಮ್ಮ ಮಗನು ಇದೇ ಮಾಡ್ಲಿ.
ಹಾ
ಅಲ್ಲಿ ಇಂಜಿನಿಯರ್ ಕೆಲ್ಸಕ್ಕೆ ಹೋಗಿ ಅಲ್ಲಿ ದುಡ್ಕೊಂಡ್ ಮಾಡೋದು ಬಿಡ, ಇದೊಂದ್ ಮಾಡಿದ್ರೆ ಈ ಬಸವಣ್ಣ ದೇವ್ರ ನಾವು ಸೇವೆ ಮಾಡ್ಕೊಂಡಿದ್ರೆ ಇನ್ನೂ ನಮ್ ಪುಣ್ಯ ಬರ್ತದೆ. ಎರಡನೇದು ನಮ್ಗೆ ಒಳ್ಳೇದು ಆರೋಗ್ಯ ಕೊಡುತ್ತೆ. ನಾವು ಹೋಗಿ ಅಲ್ಲಿ ಕಂಪ್ನಿ ಕೆಲಸ ಮಾಡ್ಕೊಂಡು ಒಂದು ಕೋಟ್ಯಾಂತರ ರೂಪಾಯಿ ದುಡ್ಡು ತುಂಬಿಕೊಂಡು ನೋಯಿ ನೋಡಿ ಇದ್ ಮಾಡ್ಕೊಂಡು ಆದ ಬಿಡ, ಓರಿ ಬಸವಣ್ಣ ದೇವ್ರಿಗೆ ಸೇವೆ ಮಾಡ್ಕೊಂಡು ಏನು ರೋಗ ಅಲ್ದಿರನೇ ಚೆನ್ನಾಗಿದ್ರೆ ಅದೇ ನಮ್ಗೊಂದು ಸಂತೋಷ ಅನ್ನೋದು. ಸಾಕ್ಲಿ, ಇನ್ನು ಸುಮಾರು ಜನ ಸಾಕ್ಲಿ.
ಅಲ್ಲ, ಇದರಿಂದ ನೀವೇನೇನ್ ಗಳಿಸಿದಿರ, ನೀವೇನು ಕಲ್ತಿದ್ದೀರಾ ಹೇಳುವರ?
ಹಾ ಅಣ್ಣ, ಇದರಿಂದ ಅಂದ್ರ ಅದೇನ ಮೇಯ್ನು ನಮ್ಕ ಇದು ಸಾಕುದ್ ಮೇಯ್ನು.
ಹಾ
ಎರಡನೇದು ಇದರಿಂದ ನನ್ಗೆ ಸುಮಾರು ಜನ ಫ್ರೆಂಡ್ಶಿಪ್ ಆಗವ್ರೆ, ಸುಮಾರು ವಿಲೇಜ್ ಇಂದ ನಮ್ಗೆ ರೆಸ್ಪೆಕ್ಟ್ ಕೊಡ್ತಾರೆ. ಯಾತ್ರಿಂದ ಬಸವಣ್ಣ ದೇವರಿಂದ ಯಾವ ಏರಿಯಾಕ್ಕೆ ಹೋದ್ರೆ ಶ್ರೀಕಂಠಪ್ಪ ಅಂದ್ರೆ ಓ ಓರಿ ಕಟ್ಟಿರೋರು ಅಂತ ಒಂದು ವಿಶೇಷ ಬರುತ್ತೆ. ಆ ಹೆಸರು ಯಾಕೆ ಬರ್ತದೆ ಅಂದ್ರೆ ಈ ಬಸವಣ್ಣ ದೇವ್ರು ಸಾಕಿದ್ರಿಂದ ನಮ್ಗೆ ಹೆಸರು ಬರುತ್ತೆ.
ಸಿನಿಮಾ ಸಿನಿಮಾ ಮಾಡಿದವರು, ಸಿನಿಮಾ ಹೀರೋ, ಸಿನಿಮಾ ನಟನೆ ಮಾಡೋರು ಹೀರೋ ಅನ್ಸ್ಕೊಂತಾರೆ, ನೀವು ಓರಿ ಕಟ್ಟು ಹೀರೋ ಆಗಿದ್ದೀರಾ.
ಅದೇ ಅದೇ ಹೀರೋ ಇಲ್ಲ ಸರ್, ನಮ್ಮಂತ ಹಿರಿಯಕರು ಅವ್ರು ಕರ್ನಾಟಕ ಆಗ್ಲಿ ಎಲ್ಲೇ ಆಗ್ಲಿ ತುಂಬಾ ದೊಡ್ಡ ಹಣ ಇದ್ದಾರೆ. ಅವರಲ್ಲಿ ಯಾವ್ದು ಅವ್ರು ಕಲ್ಸಿ ಕೊಟ್ಟಿರೋದು ಒಂದು ಇದ್ರಲ್ಲಿ ಹಂಗ ನಾವು ಇದು ಮಾಡ್ತಾ ಇದ್ದೀರಿ, ಮೂವ್ ಮಾಡ್ತಾ ಇದ್ದೀರಿ. ಯಾಕಂದ್ರೆ ನಾವೇ ದೊಡ್ಡದು ಸಾಕುರು ಅಂತ ಹೇಳೋದಲ್ಲ ತಪ್ಪು.
ಹಂಗೆ ನೀವು hallikaar ಹೋರಿ ಕಟ್ಟಿದ್ರೆ ಇನ್ನೂ ಹೆಚ್ಚು ಹೆಚ್ಚು ಒಳ್ಳೊಳ್ಳೆ ಹೋರಿ ಕಟ್ರಿ, ಇನ್ನೂ ಹೆಚ್ಚಿಗೆ ಕಟ್ರಿ, ಹೆಚ್ಚು ಜನಕ್ಕೆ ನೀವು ತಲುಪ್ಸಂಗ್ ಮಾಡ್ರಿ ಇದನ್ನ.
ಅದೇ ಸರ್. ಅದೇ ಅದೇ ಅದೇ
ಬಿತ್ತನೆ ಹೋರಿ ಆಗ್ಲಿ, hallikaar ಚೆನ್ನಾಗಿ ಹುಟ್ಲಿ, ಬೆಳೀಲಿ.
ಅದೇ ಸರ್. ಅದೇ ಇವಾಗ ಇವಾಗ ಆಲ್ರೆಡಿ ನನ್ನ ಹತ್ರ ನಾಲ್ಕು ಹೋರಿ ಇವೆ.
ಈಗಲೂ
ಇನ್ನು ಮ- ಕೊಟ್ಟಿಗೆಯಲ್ಲಿ ಇದೆ ಎರಡು, ಅಲ್ಲಿ ತೋಟದ ಹತ್ರ ಒಂದು ನಾಲ್ಕು ಹೋರಿ ಇದೆ ಇವಾಗ.
ಹಾಂ ಹಾಂ
ನಮ್ಗೆ ಅದೊಂದು ಕಟ್ಬೇಕು, ಒಂದು ಕಟ್ಕೊಂಡ್ರೆ ಸ್ವಲ್ಪ ಇದು ಇದೆ. ನಾಲ್ಕು ಹೋರಿ ಕಂಟಿನ್ಯೂ ಮಾಡ್ತಾ ಇದ್ದೀರಿ ನಾವು.
ನಿಮ್ಗೆ ಹೆಚ್ಚು ಇನ್ನೂ ಈ ಬಸಪ್ಪನ ಸೇವೆ ಮಾಡೋ ಅಂತ ಯೋಗ ಬರಲಿ, ಆ ದೇವರ ಹತ್ರ ನಾವು ಪ್ರಾರ್ಥನೆ.
ಆಗ್ಲಿ ಆಗ್ಲಿ.
ಹಂಗಾಗಿ ಇಷ್ಟು ಮಾಹಿತಿ ಹೇಳಿದ್ದಕ್ಕೆ ನಿಮಗೆ ಧನ್ಯವಾದ.
ನಮಸ್ಕಾರ ಅಣ್ಣ, ಎಲ್ಲಾರ್ಗು ಒಳ್ಳೇದಾಗ್ಲಿ, ಭಗವಂತ ಆಶೀರ್ವಾದ.